ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ನಂದಿನಿ ಬಡಾವಣೆಯ ಜೈಮಾರುತಿ ನಗರದಲ್ಲಿ ಶ್ರೀ ಅಣ್ಣಮ್ಮ ದೇವಿ ಸೇವಾ ಸಮಿತಿಯ ಅಧ್ಯಕ್ಷರು, ಸಮಾಜ ಸೇವಕರು, ರಾಜಕೀಯ ಹಿರಿಯ ಮುಖಂಡರಾದ ಶ್ರೀಯುತ ಬೋರೇಗೌಡರವರ ಕುಟುಂಬಸ್ಥರಿಂದ ದೇವತಾ ಕಾರ್ಯ ಹಾಗೂ ಬೋರೇಗೌಡರವರ ಮೊಮ್ಮಗನಾದ ಮುಗಿಲ್ ಗೌಡನ ನಾಮಕರಣ ಕಾರ್ಯ ಜರುಗಿತು. ಶ್ರೀ ಬೋರೇಗೌಡರ ಮನೆದೇವರಾದ ಉಮಾಮಹೇಶ್ವರಿ ದೇವರ ಮಹೋತ್ಸವ ಮೆರವಣಿಗೆ ವಿಜೃಂಭಣೆಯಿಂದ ನಡೆಯಿತು. ಕಾರ್ಯಕ್ರಮಕ್ಕೆ ಜನಪ್ರಿಯ ಮಾಜಿ ಸಚಿವರು ಹಾಗೂ ಹಾಲಿ ಶಾಸಕರಾದ ಕೆ ಗೋಪಾಲಯ್ಯ ಹಾಗೂ ಸ್ಥಳೀಯ ಮುಖಂಡರು, ಬೋರೇಗೌಡರವರ ಸ್ನೇಹ ಬಳಗ ಅಪಾರ ಪ್ರಮಾಣದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ದೇವತಾ ಕಾರ್ಯದಲ್ಲಿ ಔತಣಕೂಟ ಏರ್ಪಡಿಸಿದರು. ಸಾವಿರಾರು ಜನ ಭಾಗವಹಿಸಿ ಬೋರೇಗೌಡರವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಎಂದು ಹಾರೈಸಿದರು.
ದೇವರು ಉಮಾಮಹೇಶ್ವರಿಯನ್ನು ನಾವು ಎರಡು ವರ್ಷಕ್ಕೊಂದ್ಸರಿ, ಮೂರು ವರ್ಷಕ್ಕೊಂದ್ಸರಿ ಯಾವಾಗಲೂ ತ ನಾವು ತಂದು ನಮ್ಮ ಮನೆ ವಿಜೃಂಭಣೆಯಿಂದ ಪೂಜೆ ಮಾಡ್ತೀವಿ. ನಾವು ಸುಮಾರು ಇವಾಗ ಐದು ಸರಿ ಆರು ಸರಿ ಕರೆಸಿದ್ವಿ ಊರಿಂದ. ನಮಗೇನೋ ದೇವ್ರ ಮೇಲೆ ಭಕ್ತಿ, ಆ ದೇವರು ಕೊಡೋವರೆಗೂ ನಾನು ಆ ತಾಯಿ ಸೇವೆ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಆಮೇಲೆ ಇದು ಫಸ್ಟ್ ವರ್ಷದ ಮೊಮ್ಮಗಂದು
ಇವತ್ತು ನಿನ್ನೆ ನಡೆದಂಥ
ಆಮೇಲೆ ನನ್ನ ಮೊಮ್ಮಗನ ನಾಮಕರಣ, ಮೊದಲನೇ ವರ್ಷ ನಾಮಕರಣ, ಒಂಬತ್ತು ತಿಂಗಳು ನಾಮಕರಣ ಇಟ್ಕೊಂಡಿದ್ದೀವಿ. ಎಲ್ಲರೂ ಆಶೀರ್ವಾದ ಮಾಡೋಕ್ಕೆ ಬಂದಿದ್ದಾರೆ, ನನಗೆ ಅದೇ ಸಂತೋಷ.
ಮಗನಿಗೆ ಮೊಮ್ಮಗನಿಗೆ ಏನು ಹೆಸರು ನಾಮಕರಣ ಮಾಡಿ?
ಮೊಮ್ಮಗನಿಗೆ ಮುಗಿಲ್ಗೌಡ ಅಂತ ಹೆಸರಿಟ್ಟಿದ್ವಿ.
ಮುಗಿಲ್ಗೌಡ. ಓಕೆ. ನಿನ್ನೆ ನಡೆದಂಥ ಏನು ಒಂದು ದೇವ್ರದ್ದು ಪ್ರೊಸೆಷನ್ ಮಾಡ್ಕೊಂಬಂದ್ರಿ, ಇಡೀ ಏರಿಯಾ ಒಂದು ರೀತಿ ಜಾತ್ರೆ ಥರ ಈ ಏರಿಯಾದಲ್ಲಿ ಭಕ್ತಾದಿಗಳು ಭಾಗವಹಿಸಿದ್ರು, ಏನು ಅನ್ನಿಸ್ತು?
ನಿಜವಾಗ್ಲೂ ನಿಜವಾಗ್ಲೂ ನನಗೆ ಭಾಳ ಸಂತೋಷ ಆಯಿತು.
ಇದು ಅಣ್ಣ ಅಣ್ಣ ಅಣ್ಣಮ್ಮನ ಅಧ್ಯಕ್ಷ ಬೇರೆ ಆಗಿದ್ದೀನಿ, ಅದೆಲ್ಲ ಹೇಳು
ನಮ್ಮ ಸ್ನೇಹಿತರು ನಮ್ಮ ಸ್ನೇಹಿತರು ನಿಜವಾಗ್ಲೂ ಕೂಡ ನಮಗೆಲ್ಲ ಸಪೋರ್ಟ್ ಮಾಡಿದ್ರು. ಇಡೀ ನಮ್ಮ ಮಾರುತಿ ನಗರದಲ್ಲಿ ಎಲ್ಲ ಸ್ನೇಹಿತರು ನನಗೆ ಸಪೋರ್ಟ್ ಮಾಡಿದ್ರಿಂದ ನಾ ತಾಯಿ ಸೇವೆಯನ್ನು ನಾವು ವಿಜೃಂಭಣೆಯಿಂದ ಮಾಡೋಕ್ಕೆ ನನಗೆ ಒಂದು ಅವಕಾಶ ಆಯಿತು.
ಆಗಿದ್ದೀನಿ.
ಹಾಗೂ ನಾನು ತಾಯಿ ಅಣ್ಣಮ್ಮ ದೇವಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ.
ಇಪ್ಪತ್ತೊಂಬತ್ತು
ಆ ಇಪ್ಪತ್ತೊಂಬತ್ತು ವರ್ಷ ನಾವು ಸೇವೆ ಮಾಡೋದ್ರಿಂದ ಆ ಆ ತಾಯಿನ ನಾವು ಯಾಕೆ ಯಾವ ಕ ಯಾವ ಥರ ಕರ್ಕೊಂಬರ್ಬೇಕು, ಯಾವ ಥರ ಸೇವೆ ಮಾಡೋ ಸೇವೆ ಮಾಡಬೇಕು ಅನ್ನೋದು ನನಗೆ ಅನುಭವ ಇರೋದ್ರಿಂದ ನಮ್ಮ ಕಾರ್ಯಕ್ರಮ ಅದ್ಧೂರಿಯಾಗಿ ಆಯಿತು ಅಂತ ನಾನು ಇಷ್ಟಪಡ್ತೀನಿ.
ನಿನ್ನೆ ಜನ ಭಾಗವಹಿಸಿದ್ರು, ಅವರಿಗೆಲ್ಲ ಏನು ಹೇಳ್ತೀರಾ?
ನಿಜವಾಗ್ಲೂ ಕೂಡ ಎಲ್ರಿಗೂ ನಾನು ಕೃತಜ್ಞತೆ ಹೇಳ್ತೀನಿ. ಹಾಗೂ ನಾವು ಏನು ನಮ್ಮ ಬಡಾವಣೆಯಲ್ಲಿ ಅಣ್ಣಮ್ಮನ ಮಾಡ್ತೀವೋ ಅದೇ ರೀತಿ ನಮ್ಮ ಮನೆ ದೇವ್ರು ತಂದವರು ಕೂಡ ನನಗೆ ಅದೇ ಥರ ಸಪೋರ್ಟ್ ಮಾಡಿದ್ರು. ಅವ್ರಿಗೆಲ್ರಿಗೂ ನಾನು ಚಿರಋಣಿಯಾಗಿರ್ತೀನಿ.
ನಮ್ಮ ಬೋರೇಗೌಡರು ಅಣ್ಣಮ್ಮ ದೇವಿ ಸೇವಾ ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತೊಂಬತ್ತು ವರ್ಷ ಕಾರ್ಯಕ್ರಮ ನಡೆಸ್ಕೊಂಡು ಬಂದವ್ರೆ. ಇವತ್ತು ಮನೆ ದೇವರಾದ ಉಮಾ ಮಹೇಶ್ವರಿನ ಕರ್ಕೊಂಬಂದು ಮೊಮ್ಮಗನ ನಾಮಕರಣಕ್ಕೋಸ್ಕರ ವಿಜೃಂಭಣೆಯನ್ನು ಮಾಡ್ತಾಯಿದ್ದಾರೆ. ಏನು ಅವ್ರ ಸ್ನೇಹಿತರು ಒಂದು ಒಗ್ಗೂಟ ಇದೆ, ನಮ್ಮ ಅವ್ರ ಸ್ನೇಹಿತರು ಒಂದು ಐವತ್ತು ಜನ ಇವತ್ತು ಏನೇ ಕ ಕೆಲಸ ಕಾರ್ಯಗಳು ಇದ್ರೂ ಬದಿಗೊತ್ತಿ ಬೋರೇಗೌಡರಿಗೆ ಸಹಾಯ ಮಾಡೋಕ್ಕೆ ಮತ್ತು ಇದು ನಿಂತ್ಕೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸೋಕ್ಕೆ ಎಲ್ಲರೂ ಭಾಗಿಯಾಗಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಆರೋಗ್ಯ, ಐಶ್ವರ್ಯ, ಅಂತಸ್ತು ಎಲ್ಲ ಕೊಟ್ಟು ಮೊಮ್ಮಗನಿಗೆ ಅವ್ರ ಫ್ಯಾಮಿಲಿಗೆ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಅಣ್ಣಮ್ಮ ಸೇವಾ ಸಮಿತಿ ಅಧ್ಯಕ್ಷರಾದಂಥ ಬೋರೇಗೌಡರು ಅವರ ಮನೆ ದೇವರಾದಂಥ ಉಮಾಮಹೇಶ್ವರವನ್ನು ಮನೆಗೆ ಆಹ್ವಾನಿಸಿ ನಿನ್ನೆ ದಿನ ತುಂಬ ಅದ್ಧೂರಿಯಾಗಿ ಆ ತಾಯಿ ಮೆರವಣಿಗೆ ಮಾಡಿ ಈ ದಿನ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಅವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಮತ್ತು ಆ ಮಗು ಮುಗಿಲ್ ಗೌಡನಿಗೂ ಆಯುರಾರೋಗ್ಯ ಐಶ್ವರ್ಯ ಕಾಪಾಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಬೇಡ್ಕೊತೀವಿ.
ಬಟ್ ಇವತ್ತು ಈ ಏರಿಯಾದಲ್ಲಿ ನಡ್ತಾರೆ.
ಮಹಾಲಕ್ಷ್ಮಿ ಲೇಔಟ್ ಪಕ್ಕದಲ್ಲಿದ್ದೀವಿ. ಇಡೀ ಬೆಂಗಳೂರಲ್ಲಿ ಮಹಾಲಕ್ಷ್ಮಿ ಲೇಔಟಲ್ಲಿ ಇರೋಷ್ಟು ದೇವಸ್ಥಾನ ಎಲ್ಲೂ ಇಲ್ಲ. ನಾವು ಪಕ್ಕದಲ್ಲೇ ಇರೋದ್ರಿಂದ ನಾವು ಸಹ ದೇವತಾ ಕಾರ್ಯಗಳನ್ನೆಲ್ಲ ಮಾಡ್ಕೊಂಡು ಪ್ರತಿ ವರ್ಷವೂ ಮಾಡ್ತಾಯಿದ್ದೀವಿ.
ಇವತ್ತು ಮುಗಿಲ್ಗೌಡ ಬರ್ತಡೇ ಇದೆ. ಆ್ಯಂಡ್ ಇವರು ನಮ್ಮ ಜೈಮಾರುತಿ ನಗರದ ಮುಖಂಡರಾದ ನಂದಿನಿ ಲೇಔಟ್ ಮುಖಂಡರಾದ ಬೋರೇಗೌಡರು ಮತ್ತು ಅವ್ರ ಮೊಮ್ಮಗಂದು ಬರ್ತಡೇ ನಡೀತಿದೆ. ನಾವು ಅವ್ರ ಫ್ರೆಂಡ್ಸ್ ಎಲ್ಲ ಬಂದು ಒಳ್ಳೇದಾಗಲಿ ಅಂತ ಅವ್ರಿಗೆ ವಿಶ್ ಮಾಡ್ತಾ ಇದ್ದೀವಿ. ಸೊ ದೇವ್ರ ಕಾರ್ಯನೂ ನಡೀತಿದೆ, ಎಲ್ಲ ಚೆನ್ನಾಗಿ ನಡೀತಿದೆ, ಅಂದ್ಕೊಂಡಿರೋ ಥರ ಚೆನ್ನಾಗಿ ನಡೀತಿದೆ. ಸೊ ಅದಕ್ಕಾಗಿ ನಮಗೆಲ್ಲ ಫುಲ್ ಖುಷಿಯಾಗಿದೆ.